ವೀಕೆಂಡ್ ಬಂದ್ರೆ ಸಾಕು, ಬಿಗ್ ಬಾಸ್ ವೀಕ್ಷಕರು ಈ ವಾರ ಮನೆಯಿಂದ ಯಾರು ಹೊರಗಡೆ ಬರ್ತಾರೆ ಅನ್ನೋದನ್ನ ತಿಳಿದುಕೊಳ್ಳುವುದಕ್ಕೆ ಕಾತುರರಾಗಿರ್ತಾರೆ. ಅದರಂತೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಬಿಗ್ ಬಾಸ್ ಮನೆಯ ಅತ್ಯಂತ ಸ್ಟ್ರಾಂಗೆಸ್ಟ್ ಸ್ಪರ್ಧಿ ಅಂತ ಗುರುತಿಸಿಕೊಂಡಿದ್ದಂತಹ ಚೈತ್ರಾ ಕುಂದಾಪುರ ಅವರು ಹೊರಗಡೆ ಬಂದಿದ್ದಾರೆ. ನೂರ ಆರು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಚೈತ್ರಾ ಕುಂದಾಪುರ ಇನ್ನೇನು ಫಿನಾಲೆಗೆ ಕೆಲವೇ ಕೆಲವು ದಿನಗಳು ಬಾಕಿ ಇರುವಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರೋದು ಅವರ ಅಭಿಮಾನಿಗಳಿಗೆ ಸಾಕಷ್ಟು ಬೇಸರವನ್ನ ಉಂಟು ಮಾಡಿದೆ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಮಾತಿನ ಶೈಲಿಯಿಂದಲೇ ಗಮನ ಸೆಳೆದವರು ಚೈತ್ರಾ ಕುಂದಾಪುರ. ತಮ್ಮ ಮಾತಿನ ಕಾರಣಕ್ಕೆ ಅವರು ಅನೇಕ ಪ್ರಶಂಸೆಗಳನ್ನ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಪಡ್ಕೊಂಡಿದ್ರು. ಹಾಗೇನೆ ಸಾಕಷ್ಟು ಟೀಕೆಗಳನ್ನ ಕೂಡ ಎದುರಿಸಿದ್ರು. ಸತತ ನೂರ ಆರು ದಿನಗಳ ಕಾಲ ಸೆಲೆಬ್ರಿಟಿಗಳ ಮಧ್ಯೆ ಸಾಮಾನ್ಯ ವ್ಯಕ್ತಿಯಾಗಿದ್ದಂಥ ಚೈತ್ರಾ ಕುಂದಾಪುರ ಅವರು ಇದ್ದಂತಹ ರೀತಿಗೆ ಅವರ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ರು. ಅಂತಹ ಘಟಾನುಘಟಿ ಸ್ಪರ್ಧಿಗಳ ಜೊತೆ ಚೈತ್ರಾ ಕುಂದಾಪುರ ಅವರು ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದೇ ಗ್ರೇಟ್ ಅನ್ನೋ ಅಭಿಪ್ರಾಯಗಳು ಅವರ ಅಭಿಮಾನಿಗಳಿಂದ ಕೇಳಿ ಬರ್ತಾನೆ ಇತ್ತು. ಇದೀಗ ಇನ್ನೇನು ಫಿನಾಲೆಗೆ ಕೆಲವೇ ಕೆಲವು ದಿನಗಳು ಬಾಕಿ ಇರುವಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಚೈತ್ರಾ ಕುಂದಾಪುರ ಅವರು. ಇನ್ನು ಚೈತ್ರಾ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಇದ್ರು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಮಾತಿನಿಂದಲೇ ಸದ್ದು ಮಾಡ್ತಾ ಇದ್ರು. ಟಾಸ್ಕ್ಗಳಲ್ಲಿ ಉತ್ತಮವಾಗಿ ಪ್ರದರ್ಶನವನ್ನ ತೋರಿಸದೇ ಇದ್ರೂ ಕೂಡ ಬೇರೊಂದು ವಿಚಾರಗಳಿಂದಾಗಿ ಗಮನವನ್ನ ಸೆಳೀತಾ ಇದ್ರು. ಅದೇ ಕಾರಣಕ್ಕಾಗಿ ಅವರನ್ನ ವೀಕ್ಷಕರು ಪ್ರತಿ ವಾರ ಸೇವ್ ಮಾಡ್ತಾನೆ ಬಂದಿದ್ರು. ಆದ್ರೆ ನೂರ ಆರು ದಿನಗಳ ಬಳಿಕ ಇದೀಗ ತಮಗೆ ಕಡಿಮೆ ಮತಗಳು ಬಂದ ಕಾರಣ ಬಿಗ್ ಬಾಸ್ ಮನೆಯಿಂದ ಚೈತ್ರಾ ಕುಂದಾಪುರ ಅವರು ಹೊರಗಡೆ ಬಂದಿದ್ದಾರೆ. ಇನ್ನು ಆ ಮೂಲಕ ಒಂದು ರೀತಿಯ ಶಾಕ್ ಅಂತ ಹೇಳ್ಬೋದು ವೀಕ್ಷಕರಿಗೆ. ಯಾಕಂದ್ರೆ ಚೈತ್ರ ಫಿನಾಲೆಗೆ ಹೋಗಬಹುದು ಅಂತ ಬಹುತೇಕರು ಲೆಕ್ಕಾಚಾರವನ್ನ ಹಾಕ್ತಾ ಇದ್ರು. ಸದ್ಯಕ್ಕೆ ಅವರ ಆಟದ ರೀತಿ ಬದಲಾಗಿತ್ತು. ಅವರ ಕುಟುಂಬದವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಬಳಿಕವಂತೂ ಚೈತ್ರ ತುಂಬಾನೇ ಚೆನ್ನಾಗಿ ಆಟ ಆಡ್ತಾ ಇದ್ರು. ಮೂರು ಬಾರಿ ಕಳಪೆ ಪಟ್ಟವನ್ನ ಗಿಟ್ಟಿಸ್ಕೊಂಡಂತಹ ಚೈತ್ರ ಕುಂದಾಪುರ ಅವರು ಈ ವಾರ ಉತ್ತಮ ಪಟ್ಟವನ್ನ ಗಿಟ್ಟಿಸ್ಕೊಂಡ್ರು ಅನ್ನೋದಾದ್ರೆ ನೀವೇ ಊಹೆ ಮಾಡ್ಕೊಳ್ಳಿ ಯಾವ ರೇಂಜಿಗೆ ಅವರು ಆಟವನ್ನ ಆಡ್ತಾ ಇದ್ದಿರಬಹುದು ಅಂತ. ಇಡೀ ಬಿಗ್ ಬಾಸ್ ಇತಿಹಾಸದಲ್ಲೇ ಮೂರು ಬಾರಿ ಕಳಪೆ ಪಡ್ಕೊಂಡಂತಹ ಯಾವೊಬ್ಬ ಸ್ಪರ್ಧಿಯೂ ಇಲ್ಲ. ಆ ಒಂದು ವಿಚಾರದಲ್ಲಿ ಚೈತ್ರ ಕುಂದಾಪುರ ಅವರೇ ಬಿಗ್ ಬಾಸ್ ಮನೆಯಲ್ಲಿ ದಾಖಲೆಯೊಂದನ್ನು ನಿರ್ಮಿಸಿದ್ರು. ಕೊನೆಗೆ ಸತತವಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಹೋರಾಡ್ತಾ ಇದ್ದಂತಹ ಚೈತ್ರ ಕುಂದಾಪುರ ಅವರು ಕೊನೆಗೂ ಸೋತಿದ್ದಾರೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ನೂರ ಆರು ದಿನಗಳ ಕಾಲ ಸತತವಾಗಿ ತಮ್ಮ ಆಟದ ಮೂಲಕ ಗಮನ ಸೆಳೆದಂತಹ ಚೈತ್ರ ಕುಂದಾಪುರ ಇದೀಗ ತಮ್ಮ ಆಟಕ್ಕೆ ವಿರಾಮ ನೀಡಿದ್ದಾರೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇನ್ನು ಚೈತ್ರ ಕುಂದಾಪುರ ಅವರು ಎಷ್ಟು ಸಂಭಾವನೆ ಪಡೆದಿದ್ದಾರೆ? ಇಷ್ಟು ವಾರಗಳ ಕಾಲ ಅವರು ಬಿಗ್ ಬಾಸ್ ಮನೆಯಲ್ಲಿದ್ರು. ಸುಮಾರು ಹದಿನೈದು ವಾರಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ರು. ಅವರ ಸಂಭಾವನೆ ಎಷ್ಟು ಅನ್ನೋ ಕುತೂಹಲ ಸಾಮಾನ್ಯವಾಗಿ ವೀಕ್ಷಕರಲ್ಲಿದ್ದೇ ಇದೆ. ಸದ್ಯಕ್ಕೆ ತಿಳಿದು ಬಂದ ಮೂಲಗಳ ಮಾಹಿತಿಯ ಪ್ರಕಾರ ಬಿಗ್ ಬಾಸ್ ತಂಡ ಚೈತ್ರ ಕುಂದಾಪುರ ಅವರಿಗೆ ಪ್ರತಿ ವಾರ ಒಂದು ಲಕ್ಷ ರೂಪಾಯಿ ನೀಡ್ತಾ ಇತ್ತಂತೆ. ಅದರಂತೆ ಹದಿನೈದು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಕುಂದಾಪುರ ಇದ್ರು. ಹದಿನೈದು ದಿನ ಅಂದಾಗ ಹದಿನೈದು ವಾರ ಅಂದ್ರೆ ಸುಮಾರು ಹದಿನೈದು ಲಕ್ಷವನ್ನ ಅವರು ಪಡ್ಕೊಂಡಿದ್ದಾರೆ. ಹಾಗೇನೆ ಉಳಿದಂತೆ ಗಿಫ್ಟ್ ವೋಚರ್ ಅದು ಇದು ಎಲ್ಲ ಸೇರಿ ಇತರೆ ಒಂದೂವರೆ ಲಕ್ಷ, ಒಟ್ಟು ಹದಿನಾರೂವರೆ ಲಕ್ಷ ರೂಪಾಯಿ ಚೈತ್ರ ಕುಂದಾಪುರ ಅವರಿಗೆ ದೊರಕಿದೆ ಅಂತ ಹೇಳಲಾಗ್ತಾ ಇದೆ. ಇದು ಅಧಿಕೃತ ಅಲ್ಲ, ಮೂಲಗಳಿಂದ ಸಿಕ್ಕಿರುವಂತಹ ಮಾಹಿತಿ. ಸದ್ಯ ಫಿನಾಲೆಗೆ ಕೆಲವೇ ಕೆಲವು ದಿನ ಇರುವಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಚೈತ್ರ ಬಂದಿರುವುದು ಅವರ ಅಭಿಮಾನಿಗಳಿಗೆ ಬೇಸರವನ್ನ ಮೂಡಿಸಿದೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ವಿಚಾರಕ್ಕೂ ಚೈತ್ರ ಅವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇತ್ತು. ಕಳಪೆ ಕೊಡುವಾಗ ಪದೇ ಪದೇ ಚೈತ್ರ ಹೆಸರನ್ನ ತೆಗೆದುಕೊಳ್ಳಲಾಗ್ತಾ ಇತ್ತು. ನಾಮಿನೇಷನ್ ಬಂದಾಗ ಅವರ ಹೆಸರನ್ನ ತೆಗೆದುಕೊಳ್ಳಲಾಗ್ತಾ ಇತ್ತು. ಹೀಗೆ ಬೇರೆ ಬೇರೆ ಕಾರಣಗಳನ್ನ ಕೊಡುವಾಗ ಬರೀ ಚೈತ್ರ ಅವರನ್ನೇ ಟಾರ್ಗೆಟ್ ಮಾಡಲಾಗ್ತಾ ಇತ್ತು ಅನ್ನೋ ಆರೋಪಗಳು ಕೂಡ ಕೇಳಿ ಬಂದಿದ್ವು. ಆದ್ರೆ ಅವರನ್ನ ನಿರಂತರವಾಗಿ ವೀಕ್ಷಕರು ಸೇವ್ ಮಾಡ್ತಾ ಬಂದಿದ್ರು. ಆದ್ರೆ ಈ ವಾರ ವೀಕ್ಷಕರು ಕೂಡ ಕೈ ಬಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಚೈತ್ರ ಕುಂದಾಪುರ ಹೊರಗಡೆ ಬಂದಿದ್ದಾರೆ. ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರ್ಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar Bakery, Annapurna Talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number double nine double zero one four three nine zero seven eight one nine seven eight zero five nine four five.
ಇದು public impact, ಜನಶಕ್ತಿಯೇ ನಿರ್ಣಾಯಕ.